ನೀವು ನಿಮ್ಮ ಲೈಫಲ್ಲಿ ಹಳೆ ಅಧ್ಯಯನ ಮುಗಿಸಿ ಒಂದು ಹೊಸ ಲೈಫ್ನ ಸ್ಟಾರ್ಟ್ ಮಾಡಬೇಕು, ಆರಂಭ ಮಾಡಬೇಕು ಅಂದ್ಕೊಂಡಿದ್ದೀರಾ? ಹಾಗಾದರೆ ಈ ದಿನ ನಿಮಗೆ ಒಂದು ಪರ್ಫೆಕ್ಟ್ ದಿನ ಆಗಿರುತ್ತೆ. Hello everyone, this is Divya. ಈ ದಿನ ನಾವು ಒಂದು ಅತ್ಯಂತ ಪವರ್ಫುಲ್ ಆದಂತಹ ದಿನದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದೇ ದ 999 Portalನ ದಿನ. ಯಾವಾಗ ಈ 999 Portal? September 9, 2025. ಇದು ಕೇವಲ ಒಂದು ದಿನವಲ್ಲ ಫ್ರೆಂಡ್ಸ್, ಇದೊಂದು ದಿವ್ಯದ್ವಾರ. ನಮಗೆ ನಮ್ಮ ಜೀವನದಲ್ಲಿ ಬದಲಾವಣೆ ತರಬಲ್ಲಂತಹ ಒಂದು ಶಕ್ತಿಯುತವಾದಂತಹ ಡೇ ಅಂತಲೇ ಹೇಳ್ಬೋದು ಈ ದಿನನ ನಾವು. ಇದೊಂದು ಪವರ್ಫುಲ್ ಡೇ. ನೀವು ಮ್ಯಾನಿಫೆಸ್ಟೇಷನ್, ಸ್ಪಿರಿಚುಯಾಲಿಟಿ, ಹೀಲಿಂಗ್ ಅಥವಾ ನಿಮ್ಮ ಹಳೆಯ ಕರ್ಮದಿಂದ ಏನಾದರೂ ನೀವು ಮುಕ್ತ ಆಗಬೇಕು ಅಂದ್ಕೊಂಡಿದ್ದೀರಾ? ಈ ವಿಡಿಯೋನ ನೀವು ಕೊನೆಯವರೆಗೂ ನೋಡಲೇಬೇಕು. Why? Because ಇದರಲ್ಲಿ ಕಂಪ್ಲೀಟಾಗಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ 999 Portalನ ಸಂಪೂರ್ಣ ಅರ್ಥ, ಅದರ ಮಹತ್ವ, ಅದರಿಂದ ಬರುವಂತಹ ಬದಲಾವಣೆಗಳು ಮತ್ತು ನಾವು ಈ ದಿನ ಏನೇನೆಲ್ಲ ಮಾಡ್ಕೋಬೇಕು, ಯಾವ್ಯಾವೆಲ್ಲ ರಿಚುವಲ್ಸ್ನ ನಾವು ಫಾಲೋ ಮಾಡಬೇಕು ಎಂಬುದರ ಬಗ್ಗೆ ಕಂಪ್ಲೀಟಾಗಿ ತಿಳಿಸಿದ್ದೀನಿ. ಇದನ್ನು ಕೊನೆಯವರೆಗೂ ನೋಡಿ, ಸೊ that ನೀವು ಅಮೇಝಿಂಗ್ ರಿಸಲ್ಟ್ಸ್ನ ನೋಡ್ಬೋದಾಗಿದೆ. ಏನಿದು 999 ಮೀನಿಂಗ್ ಏನು, ಈ ಸಂಖ್ಯೆಯ ಅರ್ಥ ಏನು ಅಂತ ಫಸ್ಟ್ ತಿಳ್ಕೊಳ್ಳೋಣ. Numerologyಯಲ್ಲಿ 9 ಅಂದರೆ ಒಂದು ಕಂಪ್ಲೀಷನ್, ಮುಕ್ತಾಯ, ಹಂತ ಅಂತಲೇ ಹೇಳ್ತಾರೆ. ಒಂದು ಸೈಕಲ್ ಇದು, ಇದೊಂದು ಸೈಕಲ್ ಮುಗಿಯುತ್ತಲ್ಲ, ಆ 9 ಅಂದರೆ ಅದರ ಸಂಕೇತ. ಇದು ಹೊಸದಕ್ಕೆ ನೀವು ಜಾಗ ಮಾಡಿಕೊಡುವಂತಹ ಟೈಮ್ ಇದು. ಒಂದು ಕಂಪ್ಲೀಷನ್ ಆಫ್ ಸೈಕಲ್ ಆದಮೇಲೆ ನ್ಯೂ ಎನರ್ಜೀಸ್ನ ಬರುತ್ತಲ್ಲ, ಆ ದಿನ ಇದು. 999 ಬಂದರೆ ಇದೊಂದು ಟ್ರಿಪಲ್ ಪವರ್ ಅಂತಲೇ ಹೇಳ್ತಾರೆ. ಅಂದರೆ ಯೂನಿವರ್ಸ್ ನಮಗೆ ಬಹಳ ಜೋರಾಗಿ ಹೇಳ್ತಾ ಇದೆ, ನೀವು ನಿಮ್ಮ ಹಳೆಯ ಚಕ್ರನ ಮುಗಿಸ್ಕೊಂಡಿದ್ದೀರಾ, ಹೊಸದಕ್ಕೆ ಸಿದ್ಧರಾಗಿ, this is the new beginning of your life ಅಂತ ಹೇಳ್ತಾ ಇದೆ. ಇದೊಂದು ಡೋರ್ವೇ ನಮಗೆ. ನಮ್ಮ ಪಾಸ್ಟ್ನ ಬಿಟ್ಟು ನಾವು ಒಂದು ಹೊಸ ಎನರ್ಜೀಸ್ಗೆ ಶಿಫ್ಟ್ ಆಗುವಂತಹ ಬ್ಯೂಟಿಫುಲ್ ಟೈಮ್ ಅಂತಲೇ ಹೇಳ್ಬೋದು. ಏನು ಈ 999 Significance ಏನು ಅಂತ ಕೇಳಿದ್ರೆ, September 9, 2025 9ನೇ ದಿನ ಮತ್ತು ಇದು ವರ್ಷ ಟೋಟಲ್ ನೀವು ಆ್ಯಡ್ ಮಾಡಿ 2025ನ ಆ್ಯಡ್ ಮಾಡಿದಾಗ ಅದು ಕೂಡ 9 ಹಾಗೆ ಬಂದಾಗ ಅದನ್ನು ನಾವು 999 Portal ಅಂತ ಕರಿತೀವಲ್ವ. ಇದೊಂದು ಸ್ಪಿರಿಚುವಲ್ ಗೇಟ್ವೇ ನಮಗೆ. ಈ ದಿನ ನಾವು ಯೂನಿವರ್ಸ್ನ ಕನೆಕ್ಟ್ ಆಗೋದಕ್ಕೆ ಬಹಳ ಸುಲಭವಾಗಿರುತ್ತೆ. ಯೂನಿವರ್ಸ್ ನಿಮ್ಮ ವೈಬ್ರೇಷನ್ಸ್ಗೆ ಹೆಚ್ಚು ರಿಸೆಪ್ಟಿವ್ ಆಗಿ ವರ್ಕ್ ಆಗುತ್ತೆ. ನಿಮ್ಮ ಥಾಟ್ಸ್, ನಿಮ್ಮ ಇಂಟೆನ್ಷನ್ಸ್ ಎಲ್ಲವೂ ಶೀಘ್ರವಾಗಿ ಮ್ಯಾನಿಫೆಸ್ಟ್ ಆಗುವಂತಹ ಬ್ಯೂಟಿಫುಲ್ ಡೇ ಅಂತಲೇ ಹೇಳ್ಬೋದು. ನಿಮ್ಮ ಹಳೆಯ ಕರ್ಮನೇನಾದರೂ ನೀವು ರಿಲೀಸ್ ಮಾಡ್ಕೋಬೇಕಂದ್ರೆ ಇದೊಂದು ಪರ್ಫೆಕ್ಟ್ ಟೈಮ್. ಈ ಟೈಮಲ್ಲಿ ಏನಾದರೂ ನಿಮ್ಮ ಪಾಸ್ಟ್ ಕರ್ಮಸ್ನ ರಿಲೀಸ್ ಮಾಡ್ಕೋಬೇಕಂದ್ರೆ ಅತ್ಯಂತ ಬ್ಯೂಟಿಫುಲ್ ಆದಂತಹ ದಿನ ಅಂತಲೇ ಹೇಳಬೇಕು. Because ನಮ್ಮ ಹಳೆಯ ಚಕ್ರನ ನಾವು ರಿಲೀಸ್ ಮಾಡ್ತಾ ಇದ್ದೀವಿ, ಹಳೆಯ ಟೈಮ್ನ ನಾವು ಹೊರಗಡೆ ಹಾಕಿ ಹೊಸದಕ್ಕೆ ನಾವು ಹೋಗ್ತಾ ಇದ್ದೀವಿ, ಹೊಸ ಎನರ್ಜೀಸ್ಗೆ ನಾವು ಕನೆಕ್ಟ್ ಆಗ್ತಾ ಇದ್ದೀವಿ. ಸೊ ನಿಮ್ಮ ಪಾಸ್ಟ್ ಕರ್ಮಸ್ನ ನೀವು ರಿಲೀಸ್ ಮಾಡ್ಕೋಬೋದು. ಮತ್ತು ನಮ್ಮ ಸೋಲ್ ಪರ್ಪಸ್ ಏನಿರುತ್ತಲ್ಲ, ನಮ್ಮ ಆತ್ಮದ ಉದ್ದೇಶ ಏನಿರುತ್ತೆ ಅದು ನಮಗೆ ಬೇಗ ತಿಳಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂದರೆ ಇದೊಂದು ರೀಸೆಟ್ ಬಟನ್ ನಮಗೆ ಯೂನಿವರ್ಸ್ ನಮಗೆ ಕೊಡ್ತಾ ಇದೆ, you can change ನಾವ್ ಅಂತ. ಅದನ್ನು ನಾವು ಚೇಂಜ್ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ನಾವು ಹಳೇದಲ್ಲೇ ಇರಬೇಕಾ ಇಲ್ಲಾಂದರೆ ಹೊಸದಕ್ಕೆ ಶಿಫ್ಟ್ ಆಗಬೇಕಾ ಅನ್ನೋದು it's all in our hands ಅಲ್ವಾ. ನಾವು ಏನು ಮಾಡಬೇಕು ಚೇಂಜ್ ಆಗಬೇಕಂದ್ರೆ this is the best time ಅಂತಲೇ ಹೇಳ್ತಾರೆ. ನೀವು ಈ 999 Portal ಸಮಯದಲ್ಲಿ ಯಾವ್ಯಾವೆಲ್ಲ ಚೇಂಜಸ್ನ ನೀವು ಗಮನಿಸ್ಬೋದು ಅಂದರೆ, ನಿಮ್ಮ ಹಳೆಯ ಸಂಬಂಧಗಳಲ್ಲಿ ಯಾವುದಾದ್ರೂ ಒಂದು ಟಾಕ್ಸಿಕ್ ಪೀಪಲ್ ನಿಮ್ಮ ಲೈಫಲ್ಲಿ ಇದ್ದಿದ್ದೆ ಆದಲ್ಲಿ ಅಂತಹ ಪೀಪಲ್ನ ನೀವು ದೂರ ಮಾಡ್ಕೊಳೋ ಚಾನ್ಸಸ್ ಇರುತ್ತೆ. ನಿಮ್ಮ ಕೆರಿಯರಲ್ಲಿ ಒಳ್ಳೆ ಶಿಫ್ಟ್ನ ನೀವು ನೋಡ್ಬೋದು, ನಿಮ್ಮ ಹೊಸ ಡೈರೆಕ್ಷನ್ಸ್ಗೆ ನೀವು ಅಟ್ರ್ಯಾಕ್ಟ್ ಆಗ್ಬೋದು. ನಿಮಗೆ ಒಂದು ಸ್ಪಿರಿಚುವಲ್ ಅವೇಕನಿಂಗ್ ಆಗ್ಬೋದು, ಹೆಚ್ಚು ವಿವಿಡ್ ಡ್ರೀಮ್ಸ್ ಬರೋ ಥರ ಆಗಿರ್ಬೋದು, ನಿಮಗೆ ಇನ್ನರ್ ಗೈಡೆನ್ಸ್ ಸಿಗೋದಾಗಿರಲಿ, ನಿಮ್ಮ ಇಂಟ್ಯೂಷನ್ ಸ್ಟ್ರಾಂಗಾಗಿ ವರ್ಕ್ ಆಗೋದಾಗಲಿ, ಇಂಟ್ಯೂಷನ್ಸ್ ಹೆಚ್ಚಾಗಿ ಬರೋ ಥರ ಆಗಲಿ, ಇದೆಲ್ಲವೂ ನೀವು ನೋಡೋಕ್ಕೆ ಪಾಸಿಬಿಲಿಟೀಸ್ ಇರುತ್ತೆ. ಎಮೋಷ್ನಲಿ ಯಾರೆಲ್ಲ ಒಂದು ಸ್ಟಕ್ ಎನರ್ಜಿಯಲ್ಲಿ ಇರ್ತಾರಲ್ಲ ಅಂತಹವರು ರಿಲೀಸ್ ಮಾಡ್ಕೊಳ್ಬೋದು. ನಿಮ್ಮ ಹಳೆಯ ನೋವನ್ನಾಗಲಿ, ಗಿಲ್ಟ್ ಆಗಲಿ, ಆ್ಯಂಗರ್ ಆಗಲಿ, ಇಂತಹದ್ದು ಯಾವುದೇ ತರಹದ ಎಮೋಷ್ನಲಿ ನೀವು ಬ್ಲಾಕೇಜಸಲ್ಲಿದ್ದರೆ ಈ ದಿನ ನೀವು ಅದರಿಂದ ಹೊರಬರಬಹುದು. ಒಂದು ನ್ಯೂ ಬಿಗಿನಿಂಗ್ಸ್ನ ನೀವು ಸ್ಟಾರ್ಟ್ ಮಾಡ್ಬೋದು, ಒಂದು ಫ್ರೆಶ್ ಚಾಪ್ಟರ್ನ ನೀವು ಸ್ಟಾರ್ಟ್ ಮಾಡ್ಕೋಬೋದು, ಒಂದು ಫ್ರೆಶ್ ಎನರ್ಜೀಸ್ ಜೊತೆ ನೀವು ಕನೆಕ್ಟ್ ಆಗುವಂಥ ಪಾಸಿಬಿಲಿಟೀಸ್ ಇರುತ್ತೆ. ಈ ಬದಲಾವಣೆಗಳೆಲ್ಲ ಕೆಲವೊಮ್ಮೆ ನಿಮಗೆ ಪೇನ್ಫುಲ್ ಆಗಿರ್ಬೋದು, ಆದರೆ ನೆನಪಲ್ಲಿ ಇಟ್ಕೊಳ್ಳಿ, ಯೂನಿವರ್ಸ್ ಯಾವಾಗಲೂ ಅಷ್ಟೇ ನಮಗೆ ಪರ್ಫೆಕ್ಟ್ ಆಗಿರೋದನ್ನು ಮಾತ್ರ ಕೊಡುತ್ತೆ. ಅದನ್ನು ನಾವು ನೆನಪಲ್ಲಿ ಇಟ್ಕೋಬೇಕಾಗುತ್ತೆ. ಏನು ಈ 999 Portal ದಿನ ನಾವೇನೇನು ಮಾಡಬೇಕು, ಯಾವ್ಯಾವೆಲ್ಲ ರಿಚುವಲ್ಸ್ನ ಫಾಲೋ ಮಾಡಬೇಕು ಅಂದರೆ, ಈ ದಿನ ನಾವು ರಿಲೀಸ್ ರಿಚುವಲ್ ಅಂತ ಒಂದು ಇಂಪಾರ್ಟೆಂಟ್ ಥಿಂಗ್ನ ನೀವು ಪ್ರಾಕ್ಟೀಸ್ ಮಾಡಿ, ಇದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ರಿಲೀಸ್ ರಿಚುವಲ್ ಅಂದರೆ ಒಂದು ಪೇಪರ್, ಒಂದು ಪೆನ್ ತಗೊಂಡು ಅದ್ರ ಮೇಲೆ ನಿಮ್ಮ ಹಳೆಯ ನೋವನ್ನಾಗಲಿ, ಭಯ ಆಗಲಿ, ಟಾಕ್ಸಿಕ್ ಮೆಮೊರೀಸ್ ಆಗಲಿ, ಇದನ್ನೆಲ್ಲ ಒಂದು ವೈಟ್ ಪೇಪರಲ್ಲಿ ಬರೆದು ನಂತರ ಅದನ್ನು ಒಂದು ಸುಟ್ಟು ಬಿಸಾಕ್ಬಿಡಿ. Because ಇದರಿಂದ ನಿಮ್ಮ ಸ್ಟಕ್ ಎನರ್ಜೀಸ್ನ ರಿಲೀಸ್ ಮಾಡ್ತಾ ಇದ್ದೀರಾ. ನಿಮ್ಮ ಒಳಗಡೆ ಇರುವಂಥ ಆ ಎಮೋಷನಲ್ ಬ್ಲಾಕೇಜಸ್ನ ನೀವು ಯಾರಿಗೂ ಹೇಳ್ಕೊಂಡಿರೋ ಆಗ್ದಿರೋ ಇರುವಂತಹ ಪೇನನ್ನು ನೀವು ರಿಲೀಸ್ ಮಾಡ್ತಾ ಇದ್ದೀರಾ. ನಾವು ಯಾವಾಗಲೂ ಅಷ್ಟೇ ಒಂದು ನೆನಪಲ್ಲಿ ಇಟ್ಕೋಬೇಕು, ನಮ್ಮಲ್ಲಿ ಒಂದು ಒಳ್ಳೆ ಎನರ್ಜಿ ಬರಬೇಕಂದ್ರೆ ನಮ್ಮ ಹಳೆಯ ಎನರ್ಜೀಸ್ನ ರಿಲೀಸ್ ಮಾಡ್ಕೊಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾವಾಗ ನಮಗೆ ಒಂದು ಒಳ್ಳೆ ಥಿಂಗ್ಸ್ ಬರಬೇಕಂದ್ರೆ ಹಳೇದನ್ನು ನಾವು ಮರೆಯೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಈ ರಿಚುವಲ್ ಅನ್ನೋದು ಬಹಳ ಇಂಪಾರ್ಟೆಂಟ್. ನಿಮ್ಮ ಯಾವುದೇ ತರಹದ ಎಮೋಷನ್ಸ್ ಇರಲಿ, ನೀವು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಆಗ್ದಿರೋ ಇರುವಂಥದ್ದು, ನಿಮ್ಗೆ ಪದೇ ಪದೇ ಗಿಲ್ಟ್ ಕಾಡ್ತಾ ಇದ್ದರೆ ಈ ಟೆಕ್ನಿಕ್ನ ನೀವು ಬರೆದು ಪ್ರಾಕ್ಟೀಸ್ ಮಾಡಿ. ಈ ದಿನ ನೀವು ಮಾಡಿದ್ದೆ ಆದಲ್ಲಿ ಇನ್ನೂ ಬೇಗ ಎಫಿಷಿಯೆಂಟಾಗಿ ವರ್ಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಮೆಡಿಟೇಟಿಂಗ್, ಮೆಡಿಟೇಷನ್ ಸ್ಟಾರ್ಟ್ ಮಾಡಿ. ಅಟ್ಲೀಸ್ಟ್ ಆ ದಿನದ 15 to 20 minutes ಒಂದೇ ಪ್ಲೇಸಲ್ಲಿ ಕಾಮಾಗಿ ಕೂತ್ಕೊಂಡು ವಿಷುವಲೈಸ್ ಮಾಡಿ. ನಿಮ್ಮ ಫ್ಯೂಚರ್ ಸೆಲ್ಫ್ ಹೇಗಿರಬೇಕು ಅಂತ ವಿಷುವಲೈಸ್ ಮಾಡಿ. ನೀವು ಏನೇನೆಲ್ಲ ನಿಮ್ಮ ಫ್ಯೂಚರ್ ಸೆಲ್ಫಲ್ಲಿ ನೀವು ನೋಡ್ಬೇಕು ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಆಲ್ರೆಡಿ ನೀವು ಆಗಿರೋ ಥರ ವಿಷುವಲೈಸ್ ಮಾಡಿ.
ಅಫರ್ಮೇಷನ್ಸ್ ಹೇಳ್ಕೊಡಿ. ದಟ್ ಒಂದು ದೃಢ ವಾಕ್ಯಗಳನ್ನ ಯಾವಾಗಲೂ ನೀವು ಹೇಳ್ತಾ ಇದ್ದಾಗ ನಿಮಗೆ ಒಂದು ಧೈರ್ಯ ಬರುತ್ತೆ. ನೀವು ಹೇಳಿ, ನಾನು ನನ್ನ ಹಳೆಯ ನೋವನ್ನೆಲ್ಲ ಬಿಡ್ತಾ ಇದ್ದೀನಿ, ನನ್ನ ಹೊಸ ಅವಕಾಶಗಳಿಗೆ ನಾನು ದಾರಿ ಮಾಡಿಕೊಡ್ತಾ ಇದ್ದೀನಿ. I receive multiple opportunities in my life. ನಾನು ಎಲ್ಲವೂ ಪಾಸಿಟಿವ್ ಆಗಿ ತೊಗೊತಾ ಇದ್ದೀನಿ. Everything is coming to me. ನಾನು ಎಲ್ಲದಕ್ಕೂ ಅಲೈನ್ ಆಗ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. I am peaceful, calm ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. I am releasing all the negative energies ಅಂತ ಹೇಳಿ. ಯಾವಾಗ ಈ ಥರ ಅಫರ್ಮ್ ಮಾಡ್ತಾ ಇರ್ತೀರಲ್ಲ, ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. ನೀವು ಏನು ಹೇಳ್ತಾ ಇರ್ತೀರಲ್ಲ, ಕಾನ್ಷಿಯಸ್ಸಾಗಿ ನೀವು ಹೇಳ್ತಾ ಇರ್ತೀರಲ್ಲ, ನೀವು ಯಾವಾಗ ಕಾನ್ಷಿಯಸ್ಸಾಗಿ ರಿಪೀಟ್ ಮಾಡ್ತಾ ಇರ್ತೀರೋ ನಿಮ್ಮ ಎಲ್ಲ ಥಾಟ್ಸು ಅದರ ಮೇಲೆ ಹೋಗಿರುತ್ತೆ. ಸೊ ಆವಾಗ ನೀವು ನಿಮ್ಗೆ ಏನು ಬೇಕೋ ಅದ್ರ ಮೇಲೆ ಮಾತ್ರ ನೀವು ಫೋಕಸ್ ಮಾಡ್ತಾ ಇರ್ತೀರ. The most important thing is ಗ್ರ್ಯಾಟಿಟ್ಯೂಡ್ನ feel ಮಾಡಿ. ಪ್ರತಿಯೊಂದು ವಸ್ತುಗೂ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಿ. ನೀವು ಒಂದು ರೂಮಲ್ಲಿ ಕುತ್ಕೊಂಡಾಗ ನಿಮ್ಮ ಪ್ಲೇಸ್ಗೆ, ನಿಮ್ಮ ಇಡೀ ಥಿಂಗ್ಸ್ಗೆಲ್ಲದಕ್ಕೂ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ what is the value of that ಅಂತ. ನಮ್ಗೆ ಇಷ್ಟೆಲ್ಲ ಇರೋದಕ್ಕೆ ನಾವು ಕೃತಜ್ಞತೆ ಒಂದು thank you ಕೂಡ ಹೇಳಿಲ್ಲ ಅಂದರೆ ನಿಮಗೆ ಏನೂ ಇಲ್ಲ ಏನೂ ಇಲ್ಲ ಅನ್ನೋ ಭಾವನೆನೇ ಬರುತ್ತೆ. ನೀವು ಪ್ರತಿಯೊಂದಕ್ಕೂ thank you feel ಮಾಡ್ತಾ ಮಾಡ್ತಾ ಇದ್ದಾಗ ನಿಮಗೆ ಗೊತ್ತಾಗುತ್ತೆ the value of that ಅಂತ. ಆ ಪ್ರತಿಯೊಂದು ಥಿಂಗ್ಸ್ಗೂ ನಿಮಗೆ ವ್ಯಾಲ್ಯೂ ಗೊತ್ತಾಗಬೇಕಂದ್ರೆ start showing the gratitude. Next, the main thing is set an intention. ನಿಮ್ಮ ಹೊಸ ಲೈಫ್ನ ಸ್ಟಾರ್ಟ್ ಮಾಡ್ಕೋಬೇಕಂದ್ರೆ ನಿಮಗೆ ಲೈಫಲ್ಲಿ ಗೋಲ್ಸ್ ಬೇಕಾಗುತ್ತೆ, ಡ್ರೀಮ್ಸ್ ಕರೆಕ್ಟಾಗಿರ್ಬೇಕು. ನಿಮ್ಮ ಡ್ರೀಮ್ ಏನು, ನಿಮ್ಮ ಗೋಲ್, ನಿಮ್ಮ ಲೈಫ್ನ ಗೋಲ್ ಏನು, ನಿಮ್ಮ ಇಂಟೆನ್ಷನ್ಸ್ ಏನು, ನಿಮ್ಮ ಸ್ಪಿರಿಚುವಲ್ ಇಂಟೆನ್ಷನ್ಸ್ನ ಒಂದು ಪೇಪರಲ್ಲಿ ಬರೆದು ಜಸ್ಟ್ ವಿಜುವಲೈಸ್ that, practice ಮಾಡಿ ನೋಡ್ತಾ ಇರಿ, ನೋಡ್ತಾರೆ ಅದನ್ನೇ ನೋಡ್ತಾ ಇರಿ. ಸೊ that ನಿಮ್ಮ ಡ್ರೀಮ್ಸ್ನ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳಕ್ಕಾಗುತ್ತೆ, ನಿಮ್ಮ ಲೈಫ್ನ ಪರ್ಪಸ್ನ ನೀವು ತಿಳ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನಿಮ್ಮ ಇಂಟೆನ್ಷನ್ ಸ್ಟ್ರಾಂಗ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಬಿಲೀಫ್ ಬರುತ್ತೆ ನಿಮಗೆ. ಇಷ್ಟೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ನೀವು ಈ 999 Portal ದಿನ ಜಸ್ಟ್ ರಿಲೀಸ್ the pain. ನೀವು ಆ ರಿಲೀಸ್ ರಿಚುವಲ್ನ ಫಾಲೋ ಮಾಡ್ತಾ, ಮೆಡಿಟೇಷನ್ ಮಾಡ್ತಾ, ಅಫರ್ಮ್ ಮಾಡಿ ನಿಮಗೆ ಒಳ್ಳೇದಾಗ್ತಾ ಇರೋ ಥರ ಶೋ the gratitude, ಪ್ರತಿಯೊಂದಕ್ಕೂ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಿ ನಿಮ್ಮ ಇಂಟೆನ್ಷನ್ಸ್ನ ಸೆಟ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ನೀವು ಮಾಡಿದ್ದೆ ಅದಲ್ಲಿ ಈ ದಿನ ನಿಮ್ಮ ಡಿಸೈರ್ಸ್ನ ನೀವು ಬೇಗ ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ನಿಮ್ಮ ಎನರ್ಜೀಸ್ ಪಾಸಿಟಿವ್ ಆಗಿ ನಿಮಗೆ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. The main thing is, ನೀವು ಯಾವುದೇ ಒಂದು ಪೋರ್ಟಲ್ ಓಪನ್ ಆಗೋಕ್ಕೂ ಮುಂಚೆ ನಿಮ್ಮ ಮನೇನ ಕ್ಲೆನ್ಸ್ ಮಾಡಿ. ಸೊ that ನೀವು ಯಾವಾಗ ಕ್ಲೆನ್ಸ್ ಮಾಡಿರ್ತೀರಲ್ಲ ಅಲ್ಲಿ ಪಾಸಿಟಿವ್ ಎನರ್ಜೀಸ್ನ ನೀವು ಸ್ಪ್ರೆಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಪಾಸಿಟಿವ್ ಎನರ್ಜೀಸ್ನ ಅಟ್ರ್ಯಾಕ್ಟ್ ಮಾಡ್ಬೋದು. ನಿಮ್ಮ ಮನೆ ನೀಟಾಗಿದ್ದರೆ ನಿಮ್ಮ ಮೈಂಡ್ ನೀಟಾಗಿರುತ್ತೆ, ನಿಮ್ಮ ಮೈಂಡ್ ನೀಟಾಗಿದ್ದರೆ ನಿಮ್ಮ ಥಾಟ್ಸ್ ಕರೆಕ್ಟಾಗಿ ಬರುತ್ತೆ. ಯಾವಾಗ ನಿಮ್ಮ ಥಾಟ್ಸ್ ಕರೆಕ್ಟಾಗಿರುತ್ತೋ ನೀವು ಏನು ಬೇಕಾದರೂ ಅದು ಪಡ್ಕೋಬೋದು. So start cleanse your home. ನಿಮ್ಮ ಐಟಮ್ಸ್ನೆಲ್ಲ ಕ್ಲೆನ್ಸ್ ಮಾಡಿ. ನಿಮ್ಗೆ ಏನೇನೆಲ್ಲ ನೆಗೆಟಿವ್ ಅನ್ಸುತ್ತೋ throw it out from your home, so that you can feel a new energies entering.
ಫೈನಲಾಗಿ ನಾನೇನು ಹೇಳ್ತೀನಂದರೆ, 999 Portal ನಿಮ್ಮ ಜೀವನದಲ್ಲೊಂದು ಮಹತ್ವದ ಕ್ಷಣವಾಗಿರುತ್ತೆ. ಇದು ನಿಮಗೆ ಹೇಳ್ತಾ ಇದೆ, ನಿಮ್ಮ ಹಳೆಯ ಅಧ್ಯಯನ ಮುಗಿಸ್ತಾ ಇದ್ದೀರಾ, ನಿಮ್ಮ ಹೊಸದಕ್ಕೆ ನೀವು ಸಿದ್ಧರಾಗಬೇಕಾಗಿದೆ. ಇದರಿಂದ ಈ ದಿನ ನೀವು ಧೈರ್ಯದಿಂದ ನಿಮ್ಮ ಪಾಸ್ಟನ್ನೆಲ್ಲ ಬಿಟ್ಟು ಒಂದು ಹೊಸ ಫ್ಯೂಚರ್ನ ಎಂಬ್ರೇಸ್ ಮಾಡಿ. ಯೂನಿವರ್ಸ್ ಯಾವಾಗಲೂ ನಿಮಗೆ ಸಪೋರ್ಟ್ ಮಾಡ್ತಾನೆ ಇರುತ್ತೆ, ನಿಮ್ಗೆ ಏನು ಬೇಕೋ ಅದನ್ನು ಪಡ್ಕೊಳೋದಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. Just start believing. ನಿಮಗೆ ನಿಮ್ಮನ್ನು ನಂಬಿ, ನಿಮ್ಮ ಹೈಯರ್ ಇಂಟೆನ್ಷನ್ಸ್ಗೆ ನೀವು ಯಾವಾಗಲೂ ಥ್ಯಾಂಕ್ಫುಲ್ ಆಗಿರಿ. Everything is possible, there is infinite possibilities ಅಂತ ನೆನಪಲ್ಲಿ ಇಟ್ಕೊಳ್ಳಿ. See you in the next video. ನೀವು ನಿಮ್ಮ ಲೈಫಲ್ಲಿ ಈ 999 Portal ದಿನ ಏನೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Have a great day.